ಎಲ್ಲರಿಗೂ ನಮಸ್ಕಾರ. ಇವು ಎಂಥ ಕಾಳು ಅಂತ ಅಂದ್ಕೊಂಡಿದ್ದೀರಾ? ನಾನು ನಿಮ್ಮ ಮಮತಾಸ್ ಕಿಚನ್ ಇನ್ ಮಮತಾ ಮಾತಾಡ್ತಾಯಿದ್ದೀನಿ. ನೋಡಿ, ಉತ್ತರ ಕರ್ನಾಟಕದವ್ರಿಗೆ ಬೇಗ ಗೊತ್ತಾಗುತ್ತೆ. ಯಾಕಂದರೆ ನಾವು ಅಂಬ್ರಿ ಕಾಳು ಅಂತ ಹೇಳ್ತೀವಿ. ಈ ಬರೀ ಅಂಬ್ರಿ ಕಾಳು ಅಂತ ಹೇಳಿದ್ರೂ ಗೊತ್ತಾಗುತ್ತೆ. ಇಲ್ಲೆಲ್ಲ ಬೆಂಗಳೂರು ಸೈಡೆಲ್ಲ ಅವರೆಕಾಳು ಅಂತ ಹೇಳ್ತಾರೆ. ಇದು ಒಣಗಿಸಿಟ್ಟಿರುವಂಥ ಅವರೆಕಾಳಿದು. ಇದನ್ನು ರಾತ್ರಿಯೇ ನೆನೆಸಿಟ್ಟಿದ್ದೆ ನಾನು. ಬೆಳಗ್ಗೆ ಎದ್ದು ಅದಕ್ಕೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಬೇಯಿಸ್ಕೊಂಬಿಡೋಣ. ಉಪ್ಪು ಗಿಪ್ಪು ಹಾಕೋದು ಬೇಡ, ಯಾಕಂದ್ರೆ ಉಪ್ಪು ಹಾಕಿದರೆ ಚೆನ್ನಾಗಿ ಬೇಯೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಇವಾಗಿದು. ಒಂದು 3 ಕೂಗು ಕೂಗಿಸಿದ್ರೆ ಸಾಕು, ಚೆನ್ನಾಗಿ ಬಂದ್ಬಿಡುತ್ತೆ. ಈ ಕಾಳು ಆರೋಗ್ಯಕ್ಕೂ ಸ್ವಲ್ಪ ಒಳ್ಳೆಯದು. ಗ್ಯಾಸ್ ಆಗುತ್ತಂತೆ ಕೆಲವ್ರು ಇದು ಮಾಡ್ತಾರೆ, ಹಾಗೇನು ಆಗೋದಿಲ್ಲ, ಚೆನ್ನಾಗೇ ಇರುತ್ತೆ, ತಿನ್ಬೋದು. ರೊಟ್ಟಿಗೆ ಮಾತ್ರ ತುಂಬ ಸೂಪರಾದ ಪಲ್ಯ ಇದು. ಇದನ್ನು ಸ್ವಲ್ಪ ಒಗ್ಗರಣೆ ಮಾಡ್ಕೊಂಬಿಡೋಣ. ಸಿಂಪಲ್ಲಾದ ಒಂದು ಪಲ್ಯ ಹೇಳ್ತಾಯಿದ್ದೀನಿ ಇವತ್ತು. ಉತ್ತರ ಕರ್ನಾಟಕದವರೆಲ್ಲ ಮಾಡ್ಕೊಂಡು ತಿಂದೇ ಇರ್ತಾರೆ, ಆದರೂ ನಾವು ಇಲ್ಲಿ ಬೆಂಗಳೂರವ್ರು ಮಾಡ್ಕೊಂಡು ತಿನ್ಬೇಕಲ್ಲ. ನೋಡಿ, ನನ್ನ ಚಿಕ್ಕ ಮೊಮ್ಮಗ ನಾನು ಟೊಮೊಟೊ ಹಾಕ್ತೀನಿ ಅಂತ ಹಾಕ್ತಾಯಿದ್ದಾನೆ. ರಾತ್ರಿ ಅವ್ರ ಅಣ್ಣ ನೆನೆಸಿದ್ದ ಕಾಳುಗಳನ್ನು ಇವಾಗ ಅವರ ತಮ್ಮ ಹಾಕ್ತಿದ್ದಾನೆ. ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ, ಮಸಾಲೆ ಪುಡಿ, ಖಾರ ಪುಡಿ ಎಲ್ಲ ಹಾಕ್ಕೊಂಡು, ನಮ್ಮ ಉತ್ತರ ಕರ್ನಾಟಕದ ಮಸಾಲೆ ಖಾರ ಪುಡಿ ಹಾಕಿದ್ರಂತೂ ಇನ್ನೂ ಚೆನ್ನಾಗಿ ಆಗ್ತೈತೆ. ಈಗ ನಾನು ಕಾಳನ್ನು ಬಸ್ದಿಟ್ಕೊಂಡಿದ್ದೆ ನಾನು. ಇದು ರೊಟ್ಟಿಗೆ ಭಾಳ ಚೆನ್ನಾಗತ್ತಿ, ಚಪಾತಿಗೆ ಅಷ್ಟೇನು ಚೆನ್ನಾಗಿ ಆಗಲ್ಲ ಅಂದ್ಕೊತೀನಿ, ಯಾಕಂದ್ರೆ ನಾವು ಚಪಾತಿ ಮಾಡೋದಿಲ್ಲ. ಇದ್ರದ್ದು ಸಾಂಬಾರು ಮಾತ್ರ ಮುದ್ದೆಗೆ ಸೂಪರಾಗಿರುತ್ತೆ. ನಾನು ರೊಟ್ಟಿಗೆ ಈ ಥರ ಪಲ್ಯ ಮಾಡ್ತೀನಿ. ಏನಿಲ್ಲ, ಸಿಂಪಲ್ ಪಲ್ಯ ಅಂದಮೇಲೆ ಒಂದು ಈರುಳ್ಳಿ, ಟೊಮೆಟೊ, ಖಾರ ಪುಡಿ, ಅರ್ಶಿನ ಪುಡಿ, ಮಸಾಲೆ ಪುಡಿ, ಸ್ವಲ್ಪ ಕೊತ್ತಂಬರಿ, ಗುರ ಪುಡಿ ಅಂತೂ ಪಕ್ಕ ಬೇಕೇ ಬೇಕು. ಗುರ ಪುಡಿ ಇಲ್ಲದೆ ಇದನ್ನು ಮಾಡೋಕ್ಕಾಗೋದೇ ಇಲ್ಲ, ಯಾಕಂದ್ರೆ ಅದು ಟೇಸ್ಟ್ ಬರೋದಿಲ್ಲ ನಮಗೆ. ಗುರ ಪುಡಿ ಇದ್ರೇ ಇಷ್ಟ ಆಗೋದು ನಮಗೆ. ನೋಡಿ, ನೀವು ಯಾರು ಹಾಗೆ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಪಲ್ಯ ರೆಡಿಯಾಗಿದೆ ಇವಾಗ. ರೊಟ್ಟಿ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.